ಎಲ್ಲರಿಗೂ ನಮಸ್ಕಾರ. ಒಬ್ಬ ವ್ಯಕ್ತಿ 2011ರಲ್ಲಿ ITಯಲ್ಲಿ ಕೆಲಸ ಮಾಡ್ತಿರ್ತಾರೆ. ವಾರದಲ್ಲಿ 2 ದಿನ ಅವರಿಗೆ ರಜೆ ಇರುತ್ತೆ, ಶನಿವಾರ ಮತ್ತು ಭಾನುವಾರ. ಆ ಶನಿವಾರ ಭಾನುವಾರ 2 ದಿನ ರಜೆಯಲ್ಲಿ ಬೇರೆಯವ್ರ ಥರ ಸ್ನೇಹಿತರ ಜೊತೆ ಸುತ್ತಕ್ಕೆ ಹೋಗದೆ, ಇಲ್ಲ ಪಾರ್ಟಿ ಮೋಜು ಮಸ್ತಿ ಇದರಲ್ಲಿ ಯಾವುದಲ್ಲೂ ಕೂಡ ಭಾಗಿಯಾಗದೆ ಏನಾದರೊಂದು ಹೊಸತನ ಮಾಡಬೇಕು ಅಂತ ಪ್ರತಿ ಬಾರಿಯೂ ಕೂಡ ಅವರು ಯೋಚನೆಯಲ್ಲಿ ತೊಡಗ್ತಾರೆ. ವ್ಯಾಪಾರದಲ್ಲಿ ಯಾವುದೇ ಅನುಭವ ಇಲ್ಲ, ಝೀರೋ ಅನುಭವ, ಇನ್ವೆಸ್ಟ್ಮೆಂಟ್ ಅಂತೂ ಇಲ್ಲವೇ ಇಲ್ಲ. ಆದರೂ ಕೂಡ ಏನಾದರೂ ಒಂದು ಮಾಡಲೇಬೇಕು ಅನ್ನೋ ಒಂದು ಛಲ ಅವರಲ್ಲಿತ್ತು. 2010 ಮತ್ತು 11 ಈ ಸಮಯದಲ್ಲಿ ಈ ಪಿಜ್ಜಾ ಅನ್ನೋದು ತುಂಬ ಹೆಸರುವಾಸಿ ಆಗಿತ್ತು. ಅದು ಶ್ರೀಮಂತರು ತಿನ್ನುವಂಥ ಆಹಾರ, ಬಡವ್ರಿಗೆ ಅದನ್ನು ತಿನ್ನೋಕ್ಕೆ ಆಗಲ್ಲ, ಈ ರೀತಿ ಅನೇಕ ರೀತಿಯಾದಂಥ ಚರ್ಚೆಗಳು ಜನರ ಮಧ್ಯೆ ನಡೀತಿತ್ತು. ಅದರ ಮೇಲೆ ಒಂದು ಸಿನಿಮಾ ಕೂಡ ಬಂದಿದೆ. ಒಂದು ಸ್ಲಮ್ಮಲ್ಲಿ ಇರುವಂಥ ಹುಡುಗರು ಆ ಪಿಜ್ಜಾವನ್ನು ತಿನ್ನಬೇಕು ಅಂತ ಆಸೆ ಪಡುವಂಥ ಒಂದು ವಿಚಾರದ ಬಗ್ಗೆ ಆ ಕಾನ್ಸೆಪ್ಟ್ ಮೇಲೆ ಸಿನಿಮಾ ಕೂಡ ಮಾಡಿದ್ದಾರೆ. ಅಂದರೆ ಆ ಪಿಜ್ಜಾ ಕ್ರೇಜು ಆ ಲೆವೆಲ್ಗಿತ್ತು 2010-11 ಸಮಯದಲ್ಲಿ. ಅದು ಎಲ್ಲ ಕಡೆ ಕೂಡ ಸಿಗ್ತಿರ್ಲಿಲ್ಲ. ಪಿಜ್ಜಾ ಹಟ್ ಆಗಿರ್ಬೋದು, ಇಂಥ ಕಡೆ ಮಾತ್ರ ಅದು ಸಿಗ್ತಿತ್ತು. ಈ ಸಮಯದಲ್ಲಿ ಇವರು ಏನಾದರೂ ಮಾಡಬೇಕು ಅಂತ ಆ ಯೋಚನೆಯಲ್ಲಿ ಇದ್ದಾಗ ITಗೆ ಕೆಲಸ ಹೋಗ್ತಿದ್ದವರು ಆ ಕೆಲಸವನ್ನು ರಿಸೈನ್ ಮಾಡ್ತಾರೆ. ರಿಸೈನ್ ಮಾಡಿದ ನಂತರ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಪಿಜ್ಜಾ ಮಾಡಿದ್ರೆ ಹೇಗೆ ಅಂತ ಅವ್ರಿಗೆ ತಲೆಗೆ ಹೊಳಿತೆ. ಆ ಸಮಯದಲ್ಲಿ ಕೆಲವು ಸ್ನೇಹಿತರು ಅವ್ರಿಗೆ ಹೇಳಿಕೆಯನ್ನ ಕೊಡ್ತಾರೆ, ಪಿಜ್ಜಾ ಅನ್ನೋದು ತುಂಬ ದೊಡ್ಡ ಆಹಾರ, ಶ್ರೀಮಂತರು ಸೇವಿಸುವಂಥ ಆಹಾರ, ತುಂಬ ಇಂಟರ್ನ್ಯಾಷನಲ್ ದೊಡ್ಡ ಕಂಪನಿಗಳು, ಅದರ ಮುಂದೆ ಯಾವ ರೀತಿ ಪೈಪೋಟಿಯನ್ನು ಕೊಡೋಕ್ಕೆ ಸಾಧ್ಯನಾ, ಈ ರೀತಿ ಎಲ್ಲ ಯೋಚನೆಗಳು ಬರುತ್ತೆ. ಏನೇ ಆಗಲಿ ಅದನ್ನು ಮಾಡೇ ಮಾಡ್ತೀನ ಅಂತ ಅವರು ನಿರ್ಧಾರ ತಗೊಂಡು ಮೊದಲಿಗೆ ಚಂಡೀಗಢನಲ್ಲಿ ಕೇವಲ 11 11 120 ಸ್ಕ್ವೇರ್ ಫೀಟ್ನಲ್ಲಿ ಒಂದು ಆಫೀಸನ್ನು ಓಪನ್ ಮಾಡಿ ಪಿಜ್ಜಾದ ವ್ಯಾಪಾರವನ್ನು ಶುರು ಮಾಡ್ತಾರೆ. ಯಾವ ರೀತಿ ಅವರು ಪ್ರಾರಂಭ ಮಾಡ್ತಾರೆ ಅಂದರೆ, ಆ ಸಮಯದಲ್ಲಿ ಬರ್ತಿದಂಥ ಫ್ಲೇವರ್ಗಳು ಕಂಪ್ಲೀಟ್ ಆಗಿ ಹೊರದೇಶದ ಫ್ಲೇವರ್ಗಳೇ ಪಿಜ್ಜಾದಲ್ಲಿ ಬರ್ತಿತ್ತು. ಅದನ್ನು ಗಮನಿಸ್ತಾರೆ. ಇನ್ನೊಂದು, ಆ ಸಮಯದಲ್ಲಿ ಆ ಫುಲ್ ಪಿಜ್ಜಾವನ್ನು ಆರ್ಡರ್ ಮಾಡಬೇಕಿತ್ತು, ಫುಲ್ ಪಿಜ್ಜಾವನ್ನು ಯಾರಾದರೂ ತಗೊಂಡು ಸೇವಿಸಬೇಕಿತ್ತು. ಇದೆರಡು ಪಾಯಿಂಟನ್ನು ಅವರು ಗಮನಿಸ್ತಾರೆ. ಇವರು ಪಿಜ್ಜಾವನ್ನು ಮಾರಾಟ ಮಾಡಬೇಕು ಅಂತ ಪ್ರಾರಂಭ ಮಾಡಿದ ಮೊದಲನೇ ದಿನವೇ ಅವರು ತಂದ ಕಾನ್ಸೆಪ್ಟ್ ಏನಂದರೆ, ಮೊದಲಿಗೆ ನಮ್ಮ ಭಾರತದ ದೇಶೀಯ ರುಚಿಗಳಿರುವಂಥ ಪಿಜ್ಜಾಗಳನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿ ಪನ್ನೀರ್ ಪಿಜ್ಜಾ ಆಗಿರ್ಬೋದು, ಮಶ್ರೂಮ್ ಪಿಜ್ಜಾ ಆಗಿರ್ಬೋದು, ಈ ರೀತಿ ನಮ್ಮ ಭಾರತೀಯ ದೇಶೀಯ ರುಚಿಕರ ಇರುವಂಥ ಪಿಜ್ಜಾಗಳನ್ನು ತಯಾರು ಮಾಡೋಕ್ಕೆ ಶುರು ಮಾಡಿದ್ರು. ಅದರ ಜೊತೆಗೆ ಇನ್ನೊಂದು ಕಾನ್ಸೆಪ್ಟನ್ನು ಅವರು ತಂದರು. ಒಂದು ಪೀಸ್ ಪಿಜ್ಜಾವನ್ನು ಬೇಕಾದರೂ ನೀವು ಆರ್ಡರ್ ಮಾಡ್ಬೋದು, 2 ಪೀಸ್ ಪಿಜ್ಜಾವನ್ನು ಬೇಕಾದರೂ ಆರ್ಡರ್ ಮಾಡ್ಬೋದು ಅನ್ನೋ ಒಂದು ನಿಯಮವನ್ನು ತಂದರು. ಈ ಎರಡೂ ಐಡಿಯಾಗಳು ಕೂಡ ತುಂಬ ಡಿಫ್ರೆಂಟ್ ಆಗಿರೋದ್ರಿಂದ ತುಂಬ ಬೇಗ ಅದು ಕ್ಲಿಕ್ ಆಯಿತು. ಮೊದಮೊದಲಿಗೆ ಎಲ್ಲ ಕೆಲಸವನ್ನು ಅವರೇ ಮಾಡ್ತಿದ್ರು, ಅವರೇ ಆರ್ಡರ್ ತಗೊಳ್ತಿದ್ರು. ಆರ್ಡರ್ ಬಂದ ಕೂಡಲೇ ಬೈಕ್ನಲ್ಲಿ ಹೋಗಿ ಅವರೇ ಅದನ್ನು ತಗೊಂಡೋಗಿ ಡೆಲಿವರಿ ಕೂಡ ಮಾಡಿ ಕೊಡ್ತಿದ್ರು. 2011ರಲ್ಲಿ ಪ್ರಾರಂಭವಾದಂಥ ಈ ಯೋಚನೆ ಹಂತ ಹಂತವಾಗಿ ಮುಂದುವರಿತಾ ಹೋಯಿತು, ಸಕ್ಸಸ್ ಕಾಣ್ತಾ ಬಂತು. ಅದರ ನಂತರ 2013ರಲ್ಲಿ ಮೊಹಾಲಿಯಲ್ಲಿ ಇನ್ನೊಂದು ಸ್ಟೋರನ್ನು ಅವರು ಓಪನ್ ಮಾಡ್ತಾರೆ. ಆ ಸ್ಟೋರನ್ನು ಓಪನ್ ಮಾಡಿದಾಗ ಆ ಸ್ಟೋರ್ಗೆ ಒಬ್ಬರು ಬಂದು ಆ ಪಿಜ್ಜಾವನ್ನು ಸೇವನೆ ಮಾಡ್ತಾರೆ. ಆ ಪಿಜ್ಜಾವನ್ನು ಸೇವನೆ ಮಾಡಿದಾಗ ಅವರಿಗೆ ತುಂಬ ಟೇಸ್ಟ್ ಅನ್ನಿಸ್ತು, ಏನೋ ಒಂದು ವಿಭಿನ್ನತೆ ಇದರಲ್ಲಿ ಇದೆ ಅನ್ನಿಸ್ತು. ಅಲ್ಲಿಂದ ಯಶಸ್ಸು ಅನ್ನೋದು ಆರಂಭವಾಗುತ್ತೆ. 2023ಕ್ಕೆ 600 ಸ್ಟೋರ್ಗಳು ಓಪನ್ ಆಗುತ್ತೆ. ಆ ಫ್ರಾಂಚೈಸಿ ಕೊಡುವ ಸಮಯದಲ್ಲಿ ಬೇರೆ ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ಯಾವುದನ್ನ ಯೋಚನೆ ಮಾಡ್ತಾರೆ ಅಂದ್ರೆ, ಒಂದು ಸ್ಟ್ಯಾಂಡರ್ಡ್ ಆಗಿರುವ ಕಂಪನಿಗೆ ಮಾತ್ರ ನಾವು ಕೊಡಬೇಕು. ಅದ್ರ ಜೊತೆಗೆ ಅನೇಕ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳು ಕೂಡ ಅವರು ಹಾಕಿರ್ತಾರೆ, ಫ್ರೀ ಹ್ಯಾಂಡ್ ಕೊಡಲ್ಲ, ಇಂಥ ವಿಚಾರಗಳು ನಡೀತಿತ್ತು. ಆದ್ರೆ ಇವರು ಏನ್ ಮಾಡಿದ್ರೆ ಅಂದ್ರೆ, ಸ್ಥಳೀಯರಿಗೆ ಆ ಅವಕಾಶಗಳನ್ನ ನೀಡ್ತಾ ಹೋದ್ರು ಮತ್ತು ಅವರಿಗೆ ಸ್ವಲ್ಪ ಫ್ರೀಡಮ್ ಕೂಡ ಕೊಟ್ರು. ಆ ಸ್ಥಳೀಯರಿಗೆ ಅವಕಾಶವನ್ನ ಕೊಡೋದ್ರಿಂದ ಅಲ್ಲಿಯ ಜನತೆ ಯಾವ ರೀತಿಯಾದಂತಹ ರುಚಿಗಳನ್ನ ಅವರು ಬಯಸ್ತಾರೆ, ಇಂಥ ಎಲ್ಲ ವಿಚಾರಗಳು ಅವರಿಗೆ ಗೊತ್ತಿರುತ್ತೆ. ಆ ರಾಯಲ್ಟಿ ಬೇಸ್ ಕೂಡ ಬಂದಾಗ ಬೇರೆಯವರೆಲ್ಲರೂ ಕೂಡ 8%, 10% ರಾಯಲ್ಟಿಯನ್ನ ತಗೊಂಡಾಗ ಇವರು ಕೇವಲ 4% ಮಾತ್ರ ರಾಯಲ್ಟಿಯನ್ನ ಪಡಿತಿದ್ರು. ಆ 4% ರಾಯಲ್ಟಿಯನ್ನ ಪಡೆಯೋದ್ರ ಜೊತೆಗೆ ಒಂದು ಕಂಡೀಷನ್ ಅನ್ನ ಹಾಕ್ತಿದ್ರು. ಆ ರಾ ಮೆಟೀರಿಯಲ್ಗಳು ಏನ್ ಬೇಕು ಆ ರಾ ಮೆಟೀರಿಯಲ್ಗಳನ್ನ ನಾವೇ ಸಪ್ಲೈ ಮಾಡ್ತೀವಿ ಅಂತ ಇವರು ಅವ್ರುಗಳಿಗೆ ಹೇಳ್ತಿದ್ರು. ಯಾಕೆ ಅಂದ್ರೆ, ಉದಾಹರಣೆಗೆ ಒಂದು ಪಿಜ್ಜಾ ಮಾಡ್ಬೇಕಾದ್ರೆ ಅದಕ್ಕೆ ಬಳಕೆ ಆಗುವಂತ ಟೊಮೆಟೊ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಫ್ಲೇವರ್ ಆಗಿರ್ಬೋದು, ಕಡಿಮೆ ಕ್ವಾಲಿಟಿ ಇರುವಂತ ವಸ್ತುಗಳನ್ನ ಬಳಸಬಾರ್ದು. ಒಂದು ವೇಳೆ ಕಡಿಮೆ ಕ್ವಾಲಿಟಿ ಇರುವ ವಸ್ತುಗಳನ್ನ ಬಳಸಿ ಅದನ್ನ ತಯಾರಿಸಿದ್ರೆ ಸೇವನೆ ಮಾಡೋರಿಗೆ ಆ ರುಚಿ ಬರಲ್ಲ, ಆ ಕ್ವಾಲಿಟಿ ಇರಲ್ಲ, ಜನರು ಅದನ್ನ ತಿರಸ್ಕರಿಸುವ ಮನಸ್ಥಿತಿಗೆ ಬರ್ತಾರೆ ಅನ್ನೋ ಉದ್ದೇಶದಿಂದ ಸಂಪೂರ್ಣವಾಗಿ ಏನು ರಾ ಮೆಟೀರಿಯಲ್ ಬೇಕೋ ಆ ರಾ ಮೆಟೀರಿಯಲ್ಗಳನ್ನ ಇವರೇ ಸಪ್ಲೈ ಮಾಡ್ತಾ ಬಂದ್ರು. ಇವರು ಬಿಸ್ನೆಸ್ನಲ್ಲಿ ಝೀರೋ ಆಗಿದ್ರು ಕೂಡ ಯಾವುದೇ ಅನುಭವ ಇರಲಿಲ್ಲ. ಆ ಪ್ರಯತ್ನದಿಂದ ಇವತ್ತು ಈ ಕಂಪನಿ ಲಾ ಫಿನೋ ಪಿಜ್ಜಾ ಅನ್ನೋ ಕಂಪನಿ ಇವತ್ತು ಇಡೀ ದೇಶದಲ್ಲಿ 1000 ಕೋಟಿ ವ್ಯಾಪಾರವನ್ನ ಮಾಡ್ತಿದೆ. ಇವರ ಹೆಸರು ಸಾನಂ ಕಪೂರ್ ಅಂತ. ವ್ಯಾಪಾರದಲ್ಲಿ ಏನೇ ಒಂದು ಅನುಭವ ಇಲ್ಲ ಅಂದ್ರೂ ಕೂಡ ಮುಖ್ಯವಾಗಿ ಬೇಕಾಗಿರೋದು 4 ವಿಚಾರಗಳು. ಒಂದು, ಬೆಸ್ಟ್ ಕೊಡಬೇಕು, ಇಲ್ಲ ಫಸ್ಟ್ ಕೊಡಬೇಕು, ಇಲ್ಲ ಡಿಫ್ರೆಂಟ್ ಆಗಿರಬೇಕು. ಅದರ ಎಲ್ಲದರ ಜೊತೆಗೆ ನಾನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಪ್ರಯತ್ನ ಮತ್ತು ಛಲ ಇಷ್ಟಿದ್ರೆ ಝೀರೋದಲ್ಲಿ ಇರುವವರು ಕೂಡ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೆಯಬಹುದು ಅನ್ನೋದನ್ನ ಸಾನಂ ಕಪೂರ್ ಅವರು ತೋರಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ವಿಡಿಯೋವನ್ನ ಪೂರ್ತಿ ನೋಡಿದಂತ ಸಮಸ್ತ ಕರ್ನಾಟಕದ ಜನತೆಗೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.